ನಮಸ್ಕಾರ. ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿಯ ಸ್ಕಾಲರ್ಶಿಪ್ಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎಂಟನೇ ತರಗತಿಯಿಂದ ಹತ್ತನೇ ತರಗತಿ, ಪಿಯುಸಿ, ಪದವಿ, ಸ್ನಾತಕೋತ್ತರ ಪದವಿ ವ್ಯಾಸಂಗ ಮಾಡುತ್ತಿರುವ ಸಂಘಟಿತ ಕಾರ್ಮಿಕರ ಮಕ್ಕಳಿಗೆ, ಅಂದರೆ ಹಂಚಿನ ಕಾರ್ಖಾನೆ, ಮೀನು ಫ್ಯಾಕ್ಟರಿ, ಬೇರೆ ಫ್ಯಾಕ್ಟರಿ, ಪ್ಲಾಸ್ಟಿಕ್ ಬ್ಯಾಗ್ ತಯಾರಿ, ಆಸ್ಪತ್ರೆ, ಕಂಪನಿ, ಇನ್ನಿತರ ತಯಾರಿಕಾ ಕಂಪನಿಗಳಲ್ಲಿ ಉದ್ಯೋಗ ಮಾಡುತ್ತಿರುವವರ, ಮೂವತ್ತೈದು ಸಾವಿರಕ್ಕಿಂತ ಕಡಿಮೆ ಸಂಬಳ ಪಡೆಯುತ್ತಿರುವವರ ಮಕ್ಕಳು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸಬಹುದು. ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೇಳಿ ತಿಳಿದುಕೊಳ್ಳೋಣ.
ನಮಸ್ಕಾರ. Karnataka Welfare Board, Karnataka Labour Welfare Board ಈ ಇಲಾಖೆಯಿಂದ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಪಡೆಯಲು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇದು ಯಾರಿಗೆಲ್ಲ ಅನ್ವಯವಾಗುತ್ತೆ, ಯಾವ ತರಗತಿಯ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈಗ ನಾನು ಕೊಡ್ಲಿಕ್ಕೆ ಇಚ್ಛಿಸ್ತೇನೆ. ಕರ್ನಾಟಕ ಲೇಬರ್ ವೆಲ್ಫೇರ್ ಬೋರ್ಡ್ ಅಂದರೆ ಲೇಬರ್ಸ್, ಈ ಫ್ಯಾಕ್ಟರಿ ವರ್ಕರ್ಸ್ ಕೆಲಸದವರು ಮತ್ತೆ ಆಸ್ಪತ್ರೆ ಕೆಲಸದವರು, ಹೀಗೆ ಬೇರೆ ಬೇರೆ ಉದ್ಯೋಗಗಳನ್ನು ಮಾಡ್ತಾ ಇರುವವರು, ಅವರು ಸಂಬಳವನ್ನು ಪಡೀತಾ ಇರಬೇಕು. ತಿಂಗಳ ಸಂಬಳ ಅಥವಾ ವಾರದ ಸಂಬಳದ ರೂಪದಲ್ಲಿ ಪಡೀತಾ ಇರಬೇಕು. ಅವರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ಫರ್ಮ್ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿಕೊಂಡಿರಬೇಕು. ಆ ರಿಜಿಸ್ಟ್ರೇಷನ್ ಮಾಡಿಸಿದಂತ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿದಂತ ಫರ್ಮ್ ನಲ್ಲಿ ಕೆಲಸ ಮಾಡ್ತಿರುವವರ ಮಕ್ಕಳಿಗೆ ಈ ಸ್ಕಾಲರ್ಶಿಪ್ ಹಾಕ್ಲಿಕ್ಕೆ ಅವಕಾಶ ಇರ್ತದೆ. ಅದರ ಬಗ್ಗೆ ಇನ್ನು ಡೀಟೇಲ್ ಆಗಿ ನಾನು ಹೇಳ್ತೇನೆ. ಮೂವತ್ತೈದು ಸಾವಿರ ರೂಪಾಯಿಗಿಂತ ಕಡಿಮೆ ಸಂಬಳ ಪಡೆಯುತ್ತಿರಬೇಕು. ಮಗುವಿನ ತಂದೆ ಅಥವಾ ತಾಯಿ ಯಾರು ಆ ಫರ್ಮ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವರು ತಿಂಗಳಿಗೆ ಮೂವತ್ತೈದು ಸಾವಿರಕ್ಕಿಂತ ಕಡಿಮೆ ಸಂಬಳ ಪಡೆಯುತ್ತಿರಬೇಕು. ಕುಟುಂಬದ ಒಂದು ಮಗುವಿಗೆ ಮಾತ್ರ ಈ ಸ್ಕಾಲರ್ಶಿಪ್ ಪಡೆಯಲಿಕ್ಕೆ ಅರ್ಹತೆ ಇರ್ತದೆ. ಈಗ ತಂದೆ ಯಾವುದೋ ಜ ಉದ್ಯೋಗಕ್ಕೆ ಹೋಗ್ತಾ ಇರ್ತಾರೆ, ಅಲ್ಲಿ ಈ ಸ್ಕೀಮ್ ನ ಅನ್ವಯ ಸ್ಕಾಲರ್ಶಿಪ್ ಹಾಕ್ಲಿಕ್ಕೆ ಹೋದ್ರೆ ಎರಡು ಮಕ್ಕಳಿದ್ರೆ ಎರಡು ಮಕ್ಕಳಿಗೆ ಅವರಿಗೆ ಸಿಗುವುದಿಲ್ಲ. ಒಂದು ಮಗುವಿಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡಬಹುದು ಈ ಡಿಪಾರ್ಟ್ಮೆಂಟ್ ನಲ್ಲಿ. ಎಂಟನೇ ತರಗತಿಯ ಮೇಲ್ಪಟ್ಟ ಎಂಟು ಅಥವಾ ಎಂಟನೇ ತರಗತಿಯ ಮೇಲ್ಪಟ್ಟ ವಿದ್ಯಾರ್ಥಿಗಳು ಅಂದ್ರೆ high school, P U C, degree, engineering, medical ಇದು ಯಾವುದೇ ಕೋರ್ಸುಗಳಲ್ಲಿ ಕಲಿತಾ ಇರುವವರು ಕೂಡ ಈ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಲಿಕ್ಕೆ ಅವಕಾಶ ಇರ್ತದೆ. ಮತ್ತೆ ಇದರಲ್ಲಿ ಕಡ್ಡಾಯವಾಗಿ ಪಾಸ್ಬುಕ್ನ ಪ್ರತಿಯನ್ನು ಅಪ್ಲೋಡ್ ಹಾಕಲೇಬೇಕಾಗ್ತದೆ. ಪಾಸ್ಬುಕ್ನಲ್ಲಿ ಮಕ್ಕಳ ಹೆಸರು ಅಥವಾ ಖಾತೆನ ಸಂಖ್ಯೆ, ಬ್ಯಾಂಕ್ನ ಹೆಸರು ಇದೆಲ್ಲವನ್ನು ಸ್ಪಷ್ಟವಾಗಿ ನಮೂದಾಗಿರುವಂತೆ ನೋಡಿಕೊಳ್ಬೇಕಾಗುತ್ತದೆ. ಕೆಲವು ಬ್ಯಾಂಕ್ಗಳ ಪಾಸ್ಬುಕ್ ಅಲ್ಲಿ ಪ್ರಿಂಟಿಂಗ್ ತೆಳ್ಳಗೆ ಬಂದಿರ್ತದೆ, ಅದು ತೋರುವುದಿಲ್ಲ. ಹೀಗೆಲ್ಲ ತೊಂದರೆ ಇದ್ರೆ ನಿಮ್ಮ ಸ್ಕಾಲರ್ಶಿಪ್ ಅರ್ಜಿ ರಿಜೆಕ್ಟ್ ಆಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ಮತ್ತೆ ಅದೇ ತರ ಎಸ್ ಎಸ್ ಎಲ್ ಸಿ ಅಥವಾ P U C mark card, ಯಾವುದೆಲ್ಲ ಮಾರ್ಕ್ ಕಾರ್ಡ್ ಇದೆಯೋ ಅದನ್ನ ಅಪ್ಲೋಡ್ ಆಗ್ಲಿಕ್ಕೆ ಅವಕಾಶ ಇರ್ತದೆ. ಸೆಮಿಸ್ಟರ್ ನಲ್ಲಿರುವ ಮಕ್ಕಳು, ಈಗ ಸಾಮಾನ್ಯ ಡಿಗ್ರಿ ಮತ್ತೆ ಇಂಜಿನಿಯರಿಂಗ್ ಅಥವಾ ಈ ತರ ಕೋರ್ಸ್ಗಳಲ್ಲಿ ಸೆಮಿಸ್ಟರ್ ಇದ್ದಿರುತ್ತದೆ. ಹಿಂದಿನ ವರ್ಷದ ಎರಡು ಸೆಮಿಸ್ಟರ್ ಮಾರ್ಕ್ ಕಾರ್ಡ್ಗಳನ್ನು ಅಪ್ಲೋಡ್ ಹಾಕ್ಲಿಕ್ಕೆ ಅವಕಾಶ ಇರ್ತದೆ, ಹಾಕ್ಲೇಬೇಕು. ಇಲ್ಲದಿದ್ದಲ್ಲಿ ನಿಮಗೆ ಆ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗುವ ಸಾಧ್ಯತೆ ಇರುವುದಿಲ್ಲ, ರಿಜೆಕ್ಟ್ ಆಗ್ತದೆ. ಇನ್ನು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಮಗು, ಮಗುವಿನ ತಂದೆ ತಾಯಿ ಮೂರು ಜನರ ಆಧಾರ್ ಕಾರ್ಡ್ ಅನ್ನ ಅಪ್ಲೋಡ್ ಹಾಕ್ಲಿಕ್ಕೆ ಅವಕಾಶ ಇದೆ, ಅದರಲ್ಲಿ ಹಾಕ್ಲೇಬೇಕು. ತಂದೆ ಅಥವಾ ತಾಯಿ ತೀರಿ ಹೋಗಿದ್ದಲ್ಲಿ ಅವರ ಡೆತ್ ಸರ್ಟಿಫಿಕೇಟ್ ಕಾಪಿಯನ್ನು ಕೂಡ ಈ ಡಿಪಾರ್ಟ್ಮೆಂಟ್ಗೆ ನಾವು ಕೊಡಲೇಬೇಕಾಗ್ತದೆ. ಅದನ್ನ ಅಪ್ಲೋಡ್ ಹಾಕ್ಲಿಕ್ಕೆ ಅವಕಾಶ ಇರ್ತದೆ. ಅಲ್ಲಿ ಯಾವುದೇ ರೀತಿಯಲ್ಲಿ ನೀವು ತಪ್ಪು ಅಪ್ಲೋಡ್ಗಳನ್ನು, ಅಂದ್ರೆ ಆಧಾರ್, ಯಾರ್ದೋ ಆಧಾರನ ಅಪ್ಲೋಡ್ ಹಾಕೋದು, ಯಾರ್ದೋ ಡೆತ್ ಸರ್ಟಿಫಿಕೇಟ್ ಅನ್ನು ಹಾಕೋದು, ಈ ತರ ಮಾಡಿದಲ್ಲಿ ನಿಮ್ಮ ಪೇಪರ್ ರಿಜೆಕ್ಟ್ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಇದರಲ್ಲಿ ಸಾಮಾನ್ಯ ಎಷ್ಟು ಹಣ ಮಕ್ಕಳಿಗೆ ಸಿಗ್ತದೆ ಅನ್ನೋದು, ಯಾವುದೇ ಅಪ್ಲಿಕೇಶನ್ ಸರಿಯಾಗಿ ಅದು ಸ್ಯಾಂಕ್ಷನ್ ಆಯ್ತು ಅಂತಂದ್ರೆ ಹೈಸ್ಕೂಲು ನಂತರದ ಹೈಸ್ಕೂಲ್ನ ಮಕ್ಕಳಿಗೆ ಆರು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಶುರು ಇದೆ ಇದರಲ್ಲಿ. ಅದೇ ರೀತಿಯಲ್ಲಿ ಪಿ ಯು ಸಿ ಮತ್ತು ಸ್ವಲ್ಪ ಜಾಸ್ತಿ ಬರ್ತದೆ, ಡಿಗ್ರಿ ಮಕ್ಕಳಿಗೆ ಮತ್ತು ಸ್ವಲ್ಪ ಜಾಸ್ತಿ, ಈ ತರದಲ್ಲಿ ಈ ಡಿಪಾರ್ಟ್ಮೆಂಟ್ ನಲ್ಲಿ ಅವಕಾಶ ಇದೆ. ಸರಿ, ಇದು ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಎಷ್ಟೋ ಜನ ಆಸ್ಪತ್ರೆಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಹಂಚಿನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಗೇರು ಬೀಜ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಮೀನು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಫ್ಯಾಕ್ಟರಿಗಳಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಈ ಸ್ಕಾಲರ್ಶಿಪ್ ಇರುವ ವಿಷಯವೇ ಗೊತ್ತಿಲ್ಲ. ಅಂತವರು ಕೂಡಲೇ ತಿಳಿದುಕೊಂಡು ಇದಕ್ಕೆ ಏನೇನು ಮಾಡಬೇಕಂತ ಕೂಡಲೇ ಸ್ಕಾಲರ್ಶಿಪ್ ಅಪ್ಲೈ ಮಾಡಲಿಕ್ಕೆ ಅವಕಾಶ ಇದೆ. ಜನವರಿ ಮೂವತ್ತೊಂದರವರೆಗೆ ಅಪ್ಲೈ ಮಾಡಲಿಕ್ಕೆ ಅವಕಾಶವಿದೆ. ಬರುವ ವರ್ಷ ಅಂದ್ರೆ ಮೂವತ್ತೊಂದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಈ ಅಪ್ಲಿಕೇಶನ್ ಹಾಕಬೇಕು. ಆದಷ್ಟು ಬೇಗ ಹಾಕಿಕೊಳ್ಳಿ. ಯಾಕಂದ್ರೆ ಏನಾದರೂ ತಪ್ಪಿದ್ದಲ್ಲಿ ಅದು ಒಂದು ಮಧ್ಯದಲ್ಲಿ ಎಲ್ಲಾದ್ರೂ ಬ್ಲಾಕ್ ಆದ್ರೆ ಅಥವಾ ರಿಜೆಕ್ಟ್ ಆದ್ರೆ ಅಲ್ಲಿ ಪುನಃ ತಿದ್ದುಪಡಿ ಮಾಡಲಿ ಹಾಕ್ಲಿಕ್ಕೆ ಈ ಡಿಪಾರ್ಟ್ಮೆಂಟ್ ನಲ್ಲಿ ಅವಕಾಶ ಇರ್ತದೆ. ನೀವು ಕೊನೆಯ ದಿನಾಂಕದಲ್ಲಿ ಅಪ್ಲೈ ಮಾಡಿದ್ರೆ ಆ ಅವಕಾಶ ನಿಮಗೆ ತಪ್ಪಿ ಹೋಗೋ ಸಾಧ್ಯತೆ ಇರ್ತದೆ. ಈ ಸ್ಕಾಲರ್ಶಿಪ್ ಅಲ್ಲಿ ಸ್ಟೆಪ್ ಹೇಗೆ ಕೇಳಿದ್ರೆ, ವಿದ್ಯಾರ್ಥಿಯು ಮೊದಲನೇದಾಗಿ ಸ್ಕಾಲರ್ಶಿಪ್ ಅನ್ನ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಬೇಕಾಗ್ತದೆ. ಆ ಪೇಪರ್ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಆನ್ಲೈನ್ ಅಲ್ಲೇ ಆ ವಿದ್ಯಾರ್ಥಿ ಎಲ್ಲಿ ಓದುತ್ತಿದ್ದಾನೆ ಆ ಕಾಲೇಜು ಅಥವಾ ಶಾಲೆಗೆ ಅವರ ಲಾಗಿನ್ಗೆ ಹೋಗ್ತದೆ. ಅಲ್ಲಿ ಹೆಡ್ ಮಾಸ್ಟರು ಅಥವಾ ಪ್ರಿನ್ಸಿಪಾಲು, ಅದಕ್ಕೆ ಸಂಬಂಧಪಟ್ಟ ಅಥಾರಿಟಿ ಅವರು ಅವರು ಅದನ್ನು ಚೆಕ್ ಮಾಡಿ ಅವರು ಪಾಸ್ ಮಾಡಿದ ನಂತರ ಆ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಅವರ ನೆಕ್ಸ್ಟ್ ಸ್ಟೆಪ್ ಅಂದ್ರೆ ಈ ಫರ್ಮು, ಈ ವಿದ್ಯಾರ್ಥಿಯ ತಂದೆ ಅಥವಾ ತಾಯಿ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ಫರ್ಮಿನ ಲಾಗಿನ್ಗೆ ಹೋಗ್ತದೆ. ಅಲ್ಲಿ ಅವರು ಅದನ್ನ ಓಕೆ ಮಾಡಿದ ನಂತರ ಸ್ಕಾಲರ್ಶಿಪ್ ಲೇಬರ್ ಡಿಪಾರ್ಟ್ಮೆಂಟ್ಗೆ ಹೋಗುವಂತದ್ದು. ಈ ಎರಡೂ ಸ್ಟೆಪ್ಗಳಲ್ಲಿ ಓಕೆ ಆದ್ರೆ ಮಾತ್ರ ನಿಮಗೆ ಲೇಬರ್ ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಶನ್ ತಲುಪ್ತದೆ, ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗ್ತದೆ. ಬಟ್ ಈ ಎರಡರ ಸ್ಟೆಪ್ ಅಲ್ಲಿ ಎಲ್ಲೇ ಕೂಡ ಅದು ಎರಡು ಅಥವಾ ಮೂರು ಸ್ಟೆಪ್ಗಳಲ್ಲಿ ಎಲ್ಲೇ ಕೂಡ ತೊಂದರೆಗಳಿದ್ದು ಅವರು ಅದನ್ನ ರಿಜೆಕ್ಟ್ ಮಾಡಿದ್ರೆ ಸರಿಯಾಗಿ ತಿದ್ದುಪಡಿ ಮಾಡಿ ಮತ್ತೆ ಹಾಕ್ಲಿಕ್ಕೆ ಅವಕಾಶ ಇರ್ತದೆ. ಆದ್ರಿಂದ ಆದಷ್ಟು ಬೇಗ ಈ ಜನರು ಈ ಸ್ಕಾಲರ್ಶಿಪ್ ಬಗ್ಗೆ ಗಮನ ಹರಿಸಿ ಮಕ್ಕಳ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿಸ್ಬೇಕಾಗಿ ವಿನಂತಿಸ್ಕೊಳ್ತೇನೆ. ಮತ್ತೆ ಇದರಲ್ಲಿ ಫ್ಯಾಕ್ಟರಿ ಅಥವಾ ಇದು ದೊಡ್ಡ ದೊಡ್ಡ ಯೂನಿಟ್ಗಳಲ್ಲಿ ಇರುವವರಿಗೆ ಮಾತ್ರ, ಸಣ್ಣ ಯೂನಿಟ್ಗಳಲ್ಲಿ ಇರುವವರಿಗೆ ಇಲ್ಲ ಅನ್ನುವಂತ ಹಿಂಜರಿಕೆ ಬೇಡ. ಲೇಬರ್ ಡಿಪಾರ್ಟ್ಮೆಂಟ್ ಆಕ್ಟ್ ಪ್ರಕಾರ, ನೈನ್ಟೀನ್ ಫಿಫ್ಟಿ ಸಿಕ್ಸ್ ಆಕ್ಟ್ ಪ್ರಕಾರ ಪ್ರತಿಯೊಂದು ಫರ್ಮುಗಳು, ಅಂದ್ರೆ ಈಗ ನಿಮ್ಮ ಫರ್ಮ್ಗಳಲ್ಲಿ ನೀವು ಕೆಲಸ ಮಾಡ್ತಾ ಇರುವ ಕಡೆ ಖಾಲಿ ಎರಡು ಜನ ವರ್ಕರ್ಸ್ ಇದ್ದಾರೆ, ನಾಲ್ಕು ಜನ ವರ್ಕರ್ಸ್ ಇದ್ದಾರೆ, ಹಾಗಿದ್ರೂ ಕೂಡ ಅವರು ಆ ಫರ್ಮ್ ಅನ್ನ, ಅಂದ್ರೆ ನಿಮ್ಮ ಯಾರು ಯಜಮಾನರು, ಅಂದ್ರೆ ಯೂನಿಟ್ ನ ಉದ್ಯಮದಾರರು ಯಾರಿದ್ದಾರೆ ಅವರು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ನೋಂದಾವಣೆ ಮಾಡಿಕೊಳ್ಳುವುದು ಅತ್ಯವಶ್ಯಕ ಆಗಿರ್ತದೆ, ಕಡ್ಡಾಯ ಅದು ಕೂಡ. ಸೊ ಅಲ್ಲಿ ಅವರು ಆ ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಂಡಿದ್ದಲ್ಲಿ ನಿಮಗೆ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಹಾಕಲಿಕ್ಕೆ ಅವಕಾಶ ಇರ್ತದೆ. ಉದ್ಯಮದಾರರು ಸಹ, ಅಂದ್ರೆ ಒಂದು ಸಾಮಾನ್ಯ ಅಂಗಡಿ ಇಟ್ಕೊಂಡಿದ್ದಾರೆ, ಅಲ್ಲೊಂದು ಮೂರು ಜನ ಕೆಲಸಕ್ಕಿದ್ದಾರೆ, ಸೊ ಓಕೆ, ಆ ಅಂಗಡಿಯವರು ರಿಜಿಸ್ಟ್ರೇಷನ್ ಅನ್ನು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡಿಕೊಂಡರೆ ಖಂಡಿತವಾಗಿಯೂ ಆ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರುವವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡಲಿಕ್ಕೆ ಅವಕಾಶ ಇರ್ತದೆ. ಯಾರು ಉದ್ಯಮದಾರರು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿರ್ತಾರೆ, ಒಂದ್ ನಾಲ್ಕೈದು ವರ್ಷದ ಹಿಂದೆ ಮಾಡ್ಕೊಂಡಿದ್ದಾರೆ, ಬಟ್ ಆನ್ಲೈನ್ ಅಲ್ಲಿ ಆ ಫರ್ಮ್ನ ಹೆಸರು, ಅಂದ್ರೆ ಆ ಫ್ಯಾಕ್ಟರಿಯ ಅಥವಾ ಅಂಗಡಿಯ ಹೆಸರು ತೋರಿಸ್ತಾ ಇಲ್ಲ ಅನ್ನೋ ಅಂತಿದ್ರೆ ಅದನ್ನ ಆ ಇಂಡಸ್ಟ್ರಿಯವರು, ಯಾರ ಉದ್ಯಮದಾರರು, ಅಂಗಡಿಯವರು, ಅವರು ಅದನ್ನ ಆನ್ಲೈನ್ ಅಲ್ಲಿ ಸರಿ ಮಾಡಿಕೊಳ್ತಕ್ಕದ್ದು. ಆಗ ಅಂದ್ರೆ ಆನ್ಲೈನ್ ಅಲ್ಲೇ ಅವರ ಸರ್ಟಿಫಿಕೇಟ್ ಅನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಹಾಕಿದ್ರೆ ಆ ಫರ್ಮ್ನ ಹೆಸರು ಆ ಸ್ಕಾಲರ್ಶಿಪ್ ಅಪ್ಲೈ ಮಾಡುವಾಗ ಶೋ ಆಗ್ತದೆ, ಮಕ್ಕಳಿಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡಲಿಕ್ಕೆ ಅವಕಾಶ ಸಿಗ್ತದೆ. ಅದೇ ರೀತಿಯಲ್ಲಿ ಕೆಲವು ಶಾಲೆಯ ಹೆಸರುಗಳು ಕೂಡ ನಮಗೆ ಈ ಸೈಟ್ ನಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಆ ಶಾಲೆಯವರು ಕೂಡ ಅವರ ಶಾಲೆಯ ರಿಜಿಸ್ಟ್ರಿಗೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ಅಪ್ಲೋಡ್ ಮಾಡಿ ಅದನ್ನ ರಿಜಿಸ್ಟ್ರೇಷನ್ ಮಾಡಿದಾಗ ಆ ಖಾತೆಯಲ್ಲಿ, ಅಂದ್ರೆ ಲೇಬರ್ ಡಿಪಾರ್ಟ್ಮೆಂಟ್ ನಲ್ಲಿ ನಿಮ್ಮ ಶಾಲೆಯ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡಲಿಕ್ಕೆ ಅವಕಾಶ ಸಿಗ್ತದೆ. ಸೊ ಇದನ್ನು ಜನರು ಆದಷ್ಟು ಗೊತ್ತಿಲ್ಲದವರು ಮತ್ತೊಬ್ಬರಿಗೆ ತಿಳಿಸಿ, ಯಾವ ಫರ್ಮ್ಗಳು ಎಂಟ್ರಿ ಆಗಲಿಲ್ಲ ಈ ರಿಜಿಸ್ಟ್ರೇಷನ್ ನಲ್ಲಿ ಅವ್ರನ್ನ ಎಂಟ್ರಿ ಮಾಡಿಸಿ ಆ ಫರ್ಮ್ಗಳಲ್ಲಿ ಕೆಲಸ ಮಾಡ್ತಿರುವವರ ಮಕ್ಕಳಿಗೆ ಖಂಡಿತವಾಗಿ ಸ್ಕಾಲರ್ಶಿಪ್ಗೆ ಅವಕಾಶ ಇದೆ. ನಮ್ಮಲ್ಲಿ ಎಷ್ಟೋ ಜನ ಹೇಳೋದುಂಟು, ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಇದೆ ಸರ್, ನಮ್ಮ ಮಕ್ಕಳಿಗೆ ಏನೂ ಸಿಗ್ತಾ ಇಲ್ಲ. ಇಲ್ಲ, ಸಿಗುತ್ತೆ. ನೀವು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ಕೆಲಸ ಮಾಡ್ತಿರೋ ಫರ್ಮ್ ರಿಜಿಸ್ಟ್ರೇಷನ್ ಆಗಿದೆಯಾ, ನೀವು ತಿಂಗಳ ಸಂಬಳ ತಗೊಳ್ತಾ ಇದ್ದೀರಾ, ನಿಮಗೆ ಸ್ಯಾಲರಿ ಸ್ಲಿಪ್ ಸಿಗ್ತಾ ಇದೆಯಾ, ನೀವು ಖಂಡಿತವಾಗಿಯೂ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಹಾಕಬಹುದು, ಅವಕಾಶ ಇದೆ. ಬಟ್ ಇದು ಯಾವುದೇ ಪ್ರಚಾರ ಇಲ್ಲ, ನಮ್ಮ ಜನರಿಗೆ ಇದರ ಬಗ್ಗೆ ಯಾವುದೇ ತಿಳುವಳಿಕೆ ಸಿಗ್ತಾ ಇಲ್ಲ. ಅದಲ್ಲದೆ ಈ ಕಾ ಡಿಪಾರ್ಟ್ಮೆಂಟ್ ಅಲ್ಲಿ ಇನ್ನೂ ತುಂಬಾ ಸೌಲಭ್ಯಗಳಿವೆ. ಈ ಮಕ್ಕಳ ಸ್ಕಾಲರ್ಶಿಪ್ ಬಿಟ್ಟು ಬೇರೆ ಸೌಲಭ್ಯಗಳಿವೆ, ಅದರ ಬಗ್ಗೆ ಮುಂದೆ ನಾವು ತಿಳಿಸ್ತೇವೆ. ಈಗ ಸದ್ಯಕ್ಕೆ ಈ ಸ್ಕಾಲರ್ಶಿಪ್ಗೆ ಸಂಬಂಧಪಟ್ಟ ಹಾಗೆ ಮಕ್ಕಳು ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಬೇಕಾಗಿ ಕೇಳಿಕೊಳ್ತೇನೆ. ಮತ್ತೆ ಇದಕ್ಕೆ ಏನೆಲ್ಲ ಬೇಕಾಗುತ್ತೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡಲಿಕ್ಕೆ? ಮಕ್ಕಳ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಒಂದು ಫೋಟೋ, ಶಾಲಾ ರೆಕಾರ್ಡ್, ಅಂದ್ರೆ ಹಿಂದಿನ ವರ್ಷ ಯಾವ ಕ್ಲಾಸಿನಲ್ಲಿ ಕಲಿಯುತ್ತಿದ್ದಾರೋ ಆ ಮಕ್ಕಳ ಅದರದ್ದು ಮಾರ್ಕ್ ಕಾರ್ಡ್ ಬೇಕಾಗತ್ತೆ. ಅದರ ನಂತರದಲ್ಲಿ ತಂದೆ ತಾಯಿಯ ಆಧಾರ್ ಕಾರ್ಡ್, ತಂದೆ ಅಥವಾ ತಾಯಿ ತೀರಿ ಹೋಗಿದ್ದಲ್ಲಿ ಅವರ ಡೆತ್ ಸರ್ಟಿಫಿಕೇಟ್, ಮತ್ತು ಈಗ ತಂದೆ ಅಥವಾ ತಾಯಿ ಯಾರು ಕೆಲಸಕ್ಕೆ ಹೋಗ್ತಾ ಇದ್ದಾರೋ ಅವರ ಸ್ಯಾಲರಿ ಸ್ಲಿಪ್, ಅಂದ್ರೆ ಸಂಬಳದ ಚೀಟಿ, ತಿಂಗಳ ಸಂಬಳದ ಚೀಟಿ ಬೇಕಾಗ್ತದೆ. ಅಥವಾ ಸಂಬಳದ ಚೀಟಿ ಕೊಡಲಿಕ್ಕೆ ಅವಕಾಶ ಇಲ್ಲದಿದ್ದವರು ಯಾವ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಯಾವ ಯೂನಿಟ್ ನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಆ ಯೂನಿಟ್ನವರು ಅವರು ಆ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇಂಥವರು ಅಂತ ಹೇಳಿ ಬರೆದು ಕೊಟ್ರೆ, ಅವರ ಲೆಟರ್ ಹೆಡ್ ನಲ್ಲಿ ಬರೆದು ಸೀಲು ಸೈನ್ ಮಾಡಿ ಕೊಟ್ರೆ ಅದನ್ನು ಕೂಡ ಅಪ್ಲೋಡ್ ಹಾಕ್ಲಿಕ್ಕೆ ಅವಕಾಶ ಇರ್ತದೆ. ಆದಷ್ಟು ಮಕ್ಕಳು ಹೆಚ್ಚಿನ ಅವಕಾಶವನ್ನು ಇದರಲ್ಲಿ ಪಡೆದುಕೊಳ್ಳಿ, ಹೆಚ್ಚಿನ ಸ್ಕಾಲರ್ಶಿಪ್ ಇದರಲ್ಲಿದೆ, ತೆಗೆದುಕೊಳ್ಳಬೇಕಾಗಿ ವಿನಂತಿಸ್ತೇನೆ. ಧನ್ಯವಾದಗಳು.